Audio Jungle.
Sir ನಮಸ್ತೆ, ನಮ್ಮ ರವಿಕುಮಾರ್ ಅಂತೇಳಿ ಸರ್, ಭದ್ರಾವತಿ ತಾಲೂಕು ಇ ಒಗಳ ಅಧ್ಯಕ್ಷ ಇದ್ದೀನಿ ಸರ್. ಏನಪ್ಪ ಮೂಲ ಉದ್ದೇಶ ನಮ್ಮದು ಅಂತ ಹೇಳಿದ್ರೆ, ಈಗಾಗಲೇ ಕಳೆದ ಕಳೆದ ವರ್ಷ ಸೆಪ್ಟೆಂಬರಲ್ಲಿ ನಾವು ಇಪ್ಪತ್ತಾರರಿಂದ ಅಕ್ಟೋಬರ್ ಮೂರರವರೆಗೂ ಒಂಬತ್ತು ದಿನಗಳ ಕಾಲ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿದ್ದೀವಿ ಸರ್. ನಮ್ಮ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮಗೆ ಮೂಲಭೂತ ಸೌಲಭ್ಯಗಳಿಲ್ಲ ಸರ್. ನಮ್ಮದು ಮಾತೃ ಪ್ರಧಾನ ಇಲಾಖೆ ಆಗಿದ್ದರೂ ಕೂಡ ನಮಗೆ ಯಾವುದೇ ರೀತಿಯ ಒಂದು ನಿಗದಿತ ಕಚೇರಿ ಇಲ್ಲ, ಯಾವುದೇ ಪೀಠೋಪಕರಣಗಳಿಲ್ಲ, ಯಾವುದೇ ಬರವಣಿಗೆಯ ಸೌಲಭ್ಯಗಳು ಇಲ್ಲ ಸರ್. ಆದರೂ ಕೂಡ ಈವರೆಗೂ ಕೂಡ ನಾವು ನಮ್ಮದೇ ಆದ ಮೊಬೈಲಲ್ಲಿ ನಮ್ಮದೇ ಆದ ಸಿಮ್ಮು ಡಾಟಾಗಳನ್ನು ಬಳಸ್ಕೊಂಡು ವೈಯಕ್ತಿಕವಾಗಿ ಕೆಲಸ ಮಾಡ್ಕೊಂಡು ಬಂದು ಸಾರ್ವಜನಿಕ ವಲಯಗಳಲ್ಲಿ ಯಾವುದೇ ಅಡೆತಡೆಯಿಲ್ಲದೆ ಕೆಲಸ ಮಾಡಿದ್ದೀವಿ ಸರ್. ಇಷ್ಟ ಕಳೆದ ಬಾರಿ ನಾವು ಮೊದಲನೇ ಹಂತದಲ್ಲಿ ರಾಜ್ಯ ರಾಜ್ಯ ಸಂಘ ರಾಜ್ಯ ಮಟ್ಟದಲ್ಲಿ ಸರ್ಕಾರಕ್ಕೆ ಮನವರಿಕೆ ಮಾಡಿದ್ದೀವಿ. ಅದರಂತೆ ಅವರು ನಾಲ್ಕು ತಿಂಗಳ ಕಾಲಾವಕಾಶ ತಗೊಂಡಿದ್ರು. ಆದರೂ ಕೂಡ ಈವರೆಗೂ ಯಾವುದೇ ಬೇಡಿಕೆ ಈಡೇರದ ಕಾರಣ ನವೆಂಬರಿಂದ ಎರಡು ತಿಂಗಳ ಕಾಲ ನಾವು ಮನವಿಯನ್ನು ಮತ್ತೊಮ್ಮೆ ಸಲ್ಲಿಸಿ ಈ ರೀತಿ ಎರಡು ಹಂತದ ಸ ಹೋರಾಟವನ್ನು ಮಾಡ್ತೀವಿ, ದಯಮಾಡಿ ಬಗೆಹರಿಸಿ ಅಂತ ಕಳಕಳಿಯಿಂದ ಬೇಡ್ಕೊಂಡ್ರೂ ಕೂಡ ಯಾವುದೇ ರೀತಿಯ ನಮಗೆ ಸಕಾರಾತ್ಮಕ ಪ್ರತಿಕ್ರಿಯೆ ದೊರೆತಿಲ್ಲ ಸರ್ಕಾರದಿಂದ. ಆ ಕಾರಣಕ್ಕೆ ಈ ಮತ್ತೆ ನಿನ್ನೆ ಹತ್ತನೇ ತಾರೀಕಿಂದ ನಾವು ರಾಜ್ಯ ಸಂಘ ನಿರ್ದೇಶಿಸಿದಂತೆ ರಾಜ್ಯಾದ್ಯಂತ ನಾವು ಇದೇ ರೀತಿ ಹೋರಾಟವನ್ನು ಅನಿರ್ದಿಷ್ಟಾವಧಿ ಕೈಗೊಂಡಿದ್ದೀವಿ ಸರ್. ನಮ್ಮದು ಮತ್ತೊಂದು ಏನಿದೆ ಅಂದರೆ, ಮೂಲಭೂತ ಸೌಕರ್ಯಗಳ ಜೊತೆಗೆ ಸಿಕ್ಸ್ಟೀನ್ ಎ ಅನ್ನು ನಮ್ಮಲ್ಲಿ ಈ ನಮ್ಮ ಸರ್ಕಾರ ರದ್ದುಪಡಿಸಿದೆ. ಹಂಗೆ ಅಂತ ಹೇಳಿದ್ರೆ ನಮ್ಮಲ್ಲಿ ಏನು ಅಪಾಯಿಂಟ್ ಆಗಿರ್ತಾರೆ, ಇತರೆ ಜಿಲ್ಲೆಗಳಲ್ಲಿ ಅಪಾಯಿಂಟ್ ಆಗಿರ್ತಾರೆ ಸರ್, ಅವರು ಅಲ್ಲೇ ಅಪಾಯಿಂಟ್ ಆಗಿ ಅಲ್ಲೇ ರಿಟೈರ್ಡ್ ಆಗಬೇಕು. ಆ ರೀತಿ ಒಂತ ಒಂದು ರೀತಿ ಮರಣ ಶಾಸನದ ರೀತಿ ತಂದಿದ್ದಾರೆ ಸರ್. ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ, ಬೇರೆ ಬೇರೆ ಜಿಲ್ಲೆಯವರು ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆ ಟೈಮಲ್ಲಿ ಅಪಾಯಿಂಟ್ ಆಗಿರ್ತಾರೆ, ಆ ಅವರು ಅಲ್ಲೇ ರಿಟೈರ್ಡ್ ಆಗ್ಬೇಕನ್ನೋದು ಯಾವ ರೀತಿ ಸರಿ? ಇದರಿಂದ ಸರ್ಕಾರ ಯಾವುದು ನಷ್ಟ ಇಲ್ಲ, ಆರ್ಥಿಕವಾಗಿ ಆಗಿರಲಿ ಯಾವುದು ನಷ್ಟ ಇಲ್ಲ ಸರ್. ಇದು ಅದನ್ನು ಯಥಾವತ್ತಾಗಿ ಜಾರಿಗೊಳಿಸಲೇಬೇಕಂತ ನಾವು ಸರ್ಕಾರ ಒತ್ತಾಯ ಪಡ್ತೀವಿ ಸರ್. ಅದಲ್ಲದೆ ಇತ್ತೀಚೆಗೆ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರ ಹದಿನೈದು ಎರಡು ಸಾವಿರದ ಹದಿನೈದರಿಂದ ಈಚೆಗೆ ನಾವು ಏನು ಎಲ್ಲ ಆನ್ಲೈನ್ ಮಾಡಬೇಕು, ಪೇಪರ್ಲೆಸ್ ಮಾಡಬೇಕು ಅಂತೇಳಿ ಸಂಯೋಜನೆ, e office, Aadhaar seed, land beat ಎಲ್ಲವನ್ನು ಮೊಬೈಲಲ್ಲೇ ಮಾಡ್ತಿದ್ದಾರೆ. ಆದರೆ ಅದಕ್ಕೆ ತಕ್ಕಂಥ ಸಲಕರಣೆಗಳನ್ನು ಯಾವುದೂ ನಮಗೆ ಕನಿಷ್ಠವಾಗಿಯೂ ಕೊಟ್ಟಿಲ್ಲ. ನಮ್ಮದೇ ಮೊಬೈಲು, ನಮ್ಮದೇ ಡಾಟಾ, ನಮ್ಮದೇ ಸಿಮ್ಮು ಯಾಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನು ನಾವು ಕ- ಒತ್ತಾಯ ಮಾಡೋರಿಗೆ ಕೇಳ್ತೀವಿ ಸರ್. ಆಮೇಲೆ ಒನ್ ಟು ಫೈವ್ ಅನ್ನು ಇತ್ತೀಚೆಗೆ ಅವರು ಮೂರು ತಿಂಗಳಿಂದ ಇಂಟ್ರೊಡ್ಯೂಸ್ ಮಾಡಿದ್ರು ನಮಗೆ ಸರ್ಕಾರದಿಂದ. ಏನಂತ ಹೇಳಿದ್ರೆ, ಒನ್ ಟು ಫೈವ್ ಒನ್ ಬಗರ್ಹುಕುಮಲ್ಲಿ ಮಂಜೂರಾದಂತಹ ಲ್ಯಾಂಡ್ಗಳನ್ನು ಆನ್ಲೈನಲ್ಲೇ ಮಾಡಬೇಕು, ಕೈ ಬರವಣಿಗೆಯಲ್ಲಿ ಮಾಡಬಾರ್ದು. ಅಂದರೆ ಎಲ್ಲ ಡಾಟಾಗಳನ್ನು ನಾವು ಅಪ್ಲೋಡ್ ಮಾಡಬೇಕು ಆನ್ಲೈನಲ್ಲಿ. ಅದನ್ನು ಯಾವ ರೀತಿ ಮಾಡಬೇಕು? ಮೊಬೈಲಲ್ಲಿ ಮಾಡಬೇಕು, ಇಲ್ಲ ಲ್ಯಾಪ್ಟಾಪಲ್ಲಿ ಮಾಡಬೇಕು. ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಅವರು ಬರವಣಿಗೆಯಲ್ಲಿ ಅವರು ಒತ್ತಾಯ ಬರವಣಿಗೆಯಲ್ಲಿ ನಮಗೆ ಅವ್ರು ಭರವಸೆ ಕೊಟ್ಟಿದ್ರು. ಆದರೆ ಈವರೆಗೂ ಯಾವುದೇ ರೀತಿ ಪ್ರಕ್ರಿಯೆಗಳು ಶುರುವಾಗಿಲ್ಲ, ನಮ್ಗೆ ತಲುಪಿಲ್ಲ.